ಎಲ್ಲರಿಗೂ ನಮಸ್ಕಾರ. ನಾನು ಗುಲಾಬಿ ರಾಘವೇಂದ್ರ, ಶಿಕ್ಷಕಿ ಮತ್ತು ಹವ್ಯಾಸಿ ಬರಹಗಾರ್ತಿ. ಅಕ್ಷರ ಚಪ್ಪರ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಏರ್ಪಡಿಸಿರುವಂತಹ ದಸರಾ ಕಾವ್ಯೋತ್ಸವಕ್ಕಾಗಿ ಇಂದು ನಾನು ಐದನೇ ದಿನದ ಕವನವನ್ನು ವಾಚಿಸುತ್ತಿದ್ದೇನೆ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಪದ್ಯವನ್ನು ಭಾಗ್ಯ ಜಯಸುದರ್ಶನ್ ಅವರು ಬರೆದಿರುವಂತಹ ಕವನ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ತು ಸಂಗ್ರಹ ಮಾಡಿರುವಂತಹ ಆಧುನಿಕ ಕನ್ನಡ ಕವನಗಳು ಎನ್ನುವ ಕವನ ಸಂಕಲನದಿಂದ ಭಾಗ್ಯ ಜಯಸುದರ್ಶನ ಅವರು ಬರೆದಂತಹ ಬಳುವಳಿ ಕವನವನ್ನು ಇಂದು ನಾನು ವಾಚಿಸುತ್ತಿದ್ದೇನೆ. ಭಾಗ್ಯ ಸುದರ್ಶನ ಮೇಡಮ್ ಅವರು ಕನ್ನಡ ಪ್ರಾಧ್ಯಾಪಕಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಕವನದ ಶೀರ್ಷಿಕೆ ಬಳುವಳಿ. ಶಕುಂತಲಾ, ನಂಬಿಸಿ ಮಜ ಮಾಡಿ ಮತ್ತೆ ಕೈಕೊಟ್ಟ ದುಷ್ಯಂತನನ್ನೇ ನೆನೆಸುತ್ತಾ ಕಣ್ಣೀರು ಸುರಿಸುತ್ತಾ ಕಾಲ ಕಳೆದು ಮತ್ತೆ ಸೇರಿದೆಯಲ್ಲ. ಅವನು ತಿರುಗಿ ಬಂದಾಗ ನೀನೂ ಒಂದು ಶಾಪ ಕೊಡಬಾರದಿತ್ತೆ? ಹೇಗಿದ್ದರೂ ಪುಣ್ಯ ಸಂಪಾದಿಸಿದ್ದೆಯಲ್ಲ ಪತಿವ್ರತೆಯಾಗಿ. ಶಕುಂತಲಾ, ನಂಬಿಸಿ ಮಜ ಮಾಡಿ ಮತ್ತೆ ಕೈಕೊಟ್ಟ ದುಷ್ಯಂತನನ್ನೇ ನೆನೆಸುತ್ತಾ ಕಣ್ಣೀರು ಸುರಿಸುತ್ತಾ ಕಾಲ ಕಳೆದು ಮತ್ತೆ ಸೇರಿದೆಯಲ್ಲ, ಅವನು ತಿರುಗಿ ಬಂದಾಗ ನೀನೂ ಒಂದು ಶಾಪ ಕೊಡಬಾರದಿತ್ತೆ? ಹೇಗಿದ್ದರೂ ಪುಣ್ಯ ಸಂಪಾದಿಸಿದ್ದೀಯಲ್ಲ ಪತಿವ್ರತೆಯಾಗಿ. ಸೀತಾ, ತನ್ನ ಸ್ವಪ್ರತಿಷ್ಠೆಗಾಗಿ ಯಾರದೋ ತಲೆತಿರುಕನ ಮಾತಿಗೆ ಬಾಗಿ ತುಂಬು ಬಸುರಿಯನ್ನು ಕಾಡಿಗಟ್ಟಿದಾಗ ನೀನು ಅಮಾಯಕಳಾದದ್ದು ಹೇಗೆ? ತಿಳಿದ ಮೇಲೂ ಲಕ್ಷ್ಮಣನ ಜತೆಯಲ್ಲೇಕೆ ಹಿಂದಿರುಗಲಿಲ್ಲ? ನಿನ್ನ ವ್ಯಥೆಯ ಕಥೆಯನ್ನೇಕೆ ನೀನೊಂದು ಪುಸ್ತಕದಲ್ಲಿ ಬರೆಸಲಿಲ್ಲ? ಸೀತಾ, ತನ್ನ ಸ್ವಪ್ರತಿಷ್ಠೆಗಾಗಿ ಯಾರದೋ ತಲೆತಿರುಕನ ಮಾತಿಗೆ ಬಾಗಿ ತುಂಬು ಬಸುರಿಯನ್ನು ಕಾಡಿಗಟ್ಟಿದಾಗ ನೀನು ಅಮಾಯಕಳಾದದ್ದು ಹೇಗೆ? ತಿಳಿದ ಮೇಲೂ ಲಕ್ಷ್ಮಣನ ಜತೆಯಲ್ಲೇಕೆ ಹಿಂದಿರುಗಲಿಲ್ಲ? ನಿನ್ನ ವ್ಯಥೆಯ ಕಥೆಯನ್ನೇಕೆ ನೀನೊಂದು ಪುಸ್ತಕದಲ್ಲಿ ಬರೆಸಲಿಲ್ಲ? ಅಹಲ್ಯ, ಗಂಡನೆಂದು ಕೂಡಿದ್ದಕ್ಕೆ ತಪ್ಪಲ್ಲದ ತಪ್ಪಿಗೆ ನೀನು ಬಾಧ್ಯಸ್ಥಳಾಗಿ ಕಲ್ಲಾಗುವ ಮುಂಚೆವೇ ಯಾಕೆ ಕೊಡವಿ ಬರಲಿಲ್ಲ? ನಿಮ್ಮ ಇತಿಹಾಸವನ್ನೇ ತಿರುವಿ ಹಾಕಲಿಲ್ಲವೇಕೆ? ಅಹಲ್ಯ, ಗಂಡನೆಂದು ಕೂಡಿದ್ದಕ್ಕೆ ತಪ್ಪಲ್ಲದ ತಪ್ಪಿಗೆ ನೀನು ಬಾಧ್ಯಸ್ಥಳಾಗಿ ಕಲ್ಲಾಗುವ ಮುಂಚೆಯೇ ಯಾಕೆ ಕೊಡವಿ ಬರಲಿಲ್ಲ? ನಿಮ್ಮ ಇತಿಹಾಸವನ್ನೇಕೆ ತಿರುವಿ ಹಾಕಲಿಲ್ಲ? ನೀವು ಮಾಡಿದವುಗಳೆಲ್ಲ ಉಸಿರಾಡಿವೆ ಇಲ್ಲಿ, ಹಸಿರಾಗಿವೆ, ಬೇರಾಗಿವೆ ಈ ನೆಲದಲ್ಲಿ, ಶಾಪವಾಗಿವೆ ಸ್ತ್ರೀಕುಲಕ್ಕೆ. ನೀವು ಮಾಡಿದವುಗಳೆಲ್ಲ ಉಸಿರಾಡಿವೆ ಇಲ್ಲಿ, ಹಸಿರಾಗಿವೆ, ಬೇರಾಗಿವೆ ಈ ನೆಲದಲ್ಲಿ, ಶಾಪವಾಗಿವೆ ಸ್ತ್ರೀಕುಲಕ್ಕೆ. ಅವಕಾಶಕ್ಕಾಗಿ ಧನ್ಯವಾದಗಳು.